ಸುಳ್ಳಿನ ಪಕ್ಷಕ್ಕೆ ನೀವು ಹೋಗಿದ್ದೀರಾ ಮೋಸದ ಪಕ್ಷದಿಂದ ಗೆದ್ದಿದ್ದೀರಾ ಮೋಸದ ಪಕ್ಷ ಏನಾದರೂ ಇಲ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗಿದ್ದಿದ್ರೆ ತಾವು ಸಂಸದರಾಗ್ತಾ ಇರಲಿಲ್ಲ ಸುಧಾಕರ್ ಅವರೇ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾರೆ ಮನುಷ್ಯನಿಗೆ ಮದವೇರಿದಾಗ ಮಶಾಣ ಸುತ್ತಿ ಬರಬೇಕು ಅಂತ ಯಾಕೆ ಅಂತೇಳಿದ್ರೆ ನಾನು ನನ್ನಿಂದಲೇ ನಾನೇ ಅನ್ನೋರು ಎಷ್ಟೋ ಜನ ಮಣ್ಣಾಗಿ ಹೋಗಿದ್ದಾರೆ ಟು ಎ ಒಂದು ಕಾನ್ಸೆಪ್ಟಲ್ಲಿ ಇಡೀ ಬಲಜ ಜನಾಂಗ ಎಲ್ಲ ಒನ್ ಸೈಡಾಗಿ ಮಾಡ್ತು ಅರ್ಥೈಸ್ಕೊಳ್ಬೇಕು ನಿನ್ನೆಲ್ಲ ನಿನ್ನಿಂದೆ ಇದ್ದೋರು ತೆಲುಗುನಲ್ಲೇ ಹೇಳ್ತಾರೆ ಈರ್ಗಾಳು ಅಂತ ಆ ರೀತಿಯಾಗಿದ್ದರು ನಿಮ್ಮ ಜೊತೆಯಲ್ಲಿರೋವನ್ನ ನೀವು ಏನಂತ ನೀವು ಇದು ಮಾಡೋದು ಅಂತೇಳಿದರೆ ಅವ್ರನ್ನ ಸಮಾಧಿ ಮಾಡಬೇಕಂತ ನೋಡ್ತೀರಾ ನಿಮ್ಮನ್ನೇ ಎಲ್ಲ ರೀತಿ ಮಾಡಾಕಿದ್ದಾರೆ ಓ ಬಿ ಫಾರಮ್ ಆಂಜನಪ್ಪನವ್ರು ಏನಾದರೂ ಅವ್ರ ಹೆಂಡತಿನ ಇಂಡಿಪೆಂಡೆಂಟಾಗಿ ಹಾಕಿದ್ದಿದ್ರೆ ನೀವಿಲ್ಲ ಅವರು ಯಾವಾರದ್ರಷ್ಟೇ ಇದೇನು ಇದನ್ನೇನಂತಾರೆ ಜನ ಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ ಇಷ್ಟು ದಿನ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡ್ಲಾಗುತ್ತಿದೆ ನಮ್ಮ ಅಡ್ರೆಸ್ ಬಂದು ಬಿ ಬಿ ರೋಡ್ ಅಪೋಲೋ ಫಾರ್ಮಸಿ ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು ಎರಡನೇ ಅಂಗಡಿ ಬರುತ್ತೆ ಒಮ್ಮೆ ಭೇಟಿ ಕೊಡಿ ಎಸಾಕೋಟೆ ಏನು ಮಾನ್ಯ ಸಂಸದರು ನಿನ್ನೆ ನಾಲ್ಕನೇ ವಾರ್ಡ್ನಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸಿ ಸಿ ರಸ್ತೆ ಕಾಮಗಾರಿಯನ್ನು ಉದ್ಘಾಟನೆ ಮಾಡಿದ್ರು ಅಲ್ಲಿನ ಒಂದು ಅಭಿಮಾನಿಗಳು ಒಂದು ನಾಮಫಲಕವನ್ನು ತಮ್ಮ ಫೋಟೋ ಹಾಕಿ ಹಾಕಿದರು ಅದರ ಸಲುವಾಗಿ ಏನು ಸುಧಾಕರ್ ಅವರು ಅವರಿಗೆ ಬಾಯಿಗೆ ಬಂದಂತೆ ಒಂದು ಮಾತುಗಳನ್ನು ಆಡಿದ್ದಾರೆ ಅದು ಶೋಭೆ ತರುವಂಥ ವಿಷಯ ಅಲ್ಲ ಯಾಕಂದರೆ ಅವರು ಒಬ್ಬ ಸಂಸದರು ಅವ್ರಿಗೂ ಹೆಂಡತಿ ಮಕ್ಕಳು ಇರ್ತಾರೆ ಇವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ ನಿನ್ನೆ ಯಾವ ರೀತಿ ಮಾತಾಡಿದ್ರು ಅಂತೇಳಿದ್ರೆ ಸತ್ತ ಮೇಲೆ ನಮ್ಮ ಫಲಕ ಹಾಕ್ಸ್ಕೊಳ್ಳೋದು ಈಗಲೇ ಹಾಕ್ಸ್ಕೊಂಬಿಟ್ಟಿದ್ದಾರೆ ಆದರೆ ಇವರು ಅಕ್ಕಪತ್ರಗಳನ್ನು ಕೊಟ್ಟರು ಏನು ಬೋಗಸ್ ಒಂದು ಅಕ್ಕಪತ್ರಗಳನ್ನು ಕೊಟ್ಟರು ಸುಮಾರು ಒಂದು ಮೂವತ್ತು ಸಾವಿರ ಅಕ್ಕಪತ್ರಗಳನ್ನು ಕೊಟ್ಟರು ಆ ಅಕ್ಕಪತ್ರಗಳಲೆಲ್ಲ ತಮ್ಮ ಹೆಸರುಗಳನ್ನು ಹಾಕಿಸ್ಕೊಂಡು ಫೋಟೋ ಹಾಕ್ಸ್ಕೊಂಡಿದ್ವಿ ಆದರೆ ಅದೇ ರೀತಿ ತಾವೇ ಅರ್ಥೈಸ್ಕೊಳ್ಬೇಕು ನೋಡಿ ಮಾಧ್ಯಮ ಮಿತ್ರರೇ ನಿಮಗೊಂದು ಇದು ತೋರಿಸ್ತೀನಿ ಅದೇ ಕುಪ್ಪ ಅನ್ನೋ ಗ್ರಾಮದಲ್ಲಿ ಸ್ಟ್ಯಾಚ್ಯೂ ಹಾಕಿಸ್ಕೊಂಡಿರೋದು ಯಾರು ಇದು ನೀವೇ ನೋಡಿ ಇದೇನು ಇದನ್ನೇನಂತಾರೆ ಜನ ಜನಪ್ರತಿನಿಧಿಗಳು ಇದನ್ನು ನೋಡಬೇಕು ಹಾಗೇ ಚಿಕ್ಕಬಳ್ಳಾಪುರ ಜನತೆಯೂ ನೋಡಬೇಕು ಮನುಷ್ಯನ ಬದುಕಿದ್ದಂಗೆ ಸಾವು ಬಗ್ಗೆ ಮಾತಾಡೋದಲ್ಲ ಯಾಕಂದರೆ ಅವರಿದ್ದರೆ ಇವರಿಗೆ ಗಲ್ಲಕ್ಕಾಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗ ಅವ್ರಿಗೆ ಗೊತ್ತಾಗೋಗ್ಬಿಟ್ಟೈತೆ ಹಾಗಾಗಿ ದಯವಿಟ್ಟು ಸುಧಾಕರ್ ಅವರೇ ತಮ್ಮ ಮಾತಲ್ಲಿ ಇಳಿತಾ ಇರಬೇಕು ಶ್ರೀಕೃಷ್ಣ ಒಂದು ಮಾತು ಹೇಳ್ತಾರೆ ಮನುಷ್ಯನಿಗೆ ಮದವೇರಿದಾಗ ಮಶಾಣ ಸುತ್ತಿ ಬರಬೇಕು ಅಂತ ಯಾಕೆ ಅಂತೇಳಿದ್ರೆ ನಾನು ನನ್ನಿಂದಲೇ ನಾನೇ ಅನ್ನೋರು ಎಷ್ಟೋ ಜನ ಮಣ್ಣಾಗೋಗಿದ್ದಾರೆ ನಿಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಿ ಫಾರಮ್ ಸಿಕ್ತು ಬಿ ಫಾರಮ್ ಸಿಕ್ಕಿದಾಗ ಆಂಜನಪ್ಪನವ್ರು ಏನಾದರೂ ಅವ್ರ ಹೆಂಡಿತಿನ ಇಂಡಿಪೆಂಡೆಂಟಾಗಿ ಹಾಕಿದ್ದಿದ್ರೆ ನೀವಿಲ್ಲ ಅವರು ಯಾ ರಸ್ತೆ ತದನಂತರ ನೀವು ಏನು ಕಾಂಗ್ರೆಸ್ ಇದ್ರಿ ಎಲ್ಲ ಮುಖಂಡರು ನಿಮ್ಮ ಜೊತೆಯಲ್ಲಿ ಬಂದರೂ ಅಲ್ಲಿ ಅವ್ರಿಗೆ ಮಂಕುಭೂಜಿ ಹಾಕ್ಬಿಟ್ಟು ನೀವು ಬಿ ಜೆ ಪಿಗೆ ಮಿನಿಸ್ಟರ್ ಆಗಬೇಕು ಒಂದು ನೂರು ಕೋಟಿ ಇನ್ನೂರು ಕೋಟಿ ದುಡ್ಡು ಬರ್ತಾನಂತೆ ನೀವು ಓದೋದು ನಿಮ್ಮ ಜೊತೆಯಲ್ಲಿರೋವನ್ನ ನೀವು ಏನಂತ ನೀವು ಇದು ಮಾಡೋದು ಅಂತೇಳಿದರೆ ಅವ್ರನ್ನ ಸಮಾಧಿ ಮಾಡಬೇಕು ಅಂತ ನೋಡ್ತೀರ ನಿಮ್ಮನ್ನೇ ಎಲ್ಲ ರೀತಿ ಮಾಡಾಕಿದ್ದಾರೆ ನಿಂದೆ ನಿನ್ನೆ ಕೆಲವೊಂದು ಜನ ಇದ್ದರು ಅವರು ಅದನ್ನು ಅರ್ಥೈಸ್ಕೊಂಡಿರ್ತಾರೆ ಇಡೀ ರ ತಾಲೂಕಿನ ಜನಕ್ಕೆ ಗೊತ್ತಾಗಿರ್ತದೆ ಒಬ್ಬ ಪ್ರತಿನಿಧಿಯನ್ನು ಮೇಲೆ ನೀವು ಸ್ಟ್ಯಾಚು ಹಾಕಿಸ್ಕೊಳೋದು ಅಂತ ಹೇಳ್ತೀರಲ್ವ ಅಲ್ಲಿಗೆ ನೀವು ಅವರಿರೋವರೆಗೂ ಗೆಲ್ಲಕ್ಕಾಗಲ್ಲ ಅಂತ ಅರ್ಥ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷ ಅಂದರೆ ಅಷ್ಟು ಬಲಾಢ್ಯವಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಗೊತ್ತಾಗೋಗ್ಬಿಟ್ಟೈತೆ ಯಾಕೆ ಅಂತೇಳಿದ್ರೆ ನೀವು ಕಾಂಗ್ರೆಸ್ ಪಕ್ಷದಿಂದ ಬಿ ಜೆ ಪಿ ಪಕ್ಷಕ್ಕೆ ಹೋದ್ರಿ ಬಿ ಜೆ ಪಿ ಪಕ್ಷಕ್ಕೆ ಹೋದಾಗ ನಾವುಗಳೆಲ್ಲ ನಿಮ್ಮ ಜೊತೆಯಲ್ಲಿ ಬಂದ್ರಿ ನೋಡಿ ಟು ಎ ಒಂದು ಕಾನ್ಸೆಪ್ಟಲ್ಲಿ ಇಡೀ ಬಲಜ ಜನಾಂಗ ಎಲ್ಲ ಒನ್ ಸೈಡಾಗಿ ಮಾಡ್ತು ಅರ್ಥೈಸ್ಕೊಳ್ಬೇಕು ನೀನು ನಿನ್ನೆಲ್ಲ ನಿನ್ನಿಂದೆ ಇದ್ದೋರು ಏನು ತೆಲುಗುನಲ್ಲೇ ಹೇಳ್ತಾರೆ ಈರ್ಗಾಳು ಅಂತ ಆ ರೀತಿಯಾಗಿದ್ದರು ಅವರು ಮನೆಗಳಲ್ಲಿ ಇರ್ತಾರೆ ಯಾಕಂದರೆ ಅವ್ರಿಗೆ ಒಬ್ಬ ಮಾನ್ಯ ಶಾಸಕರು ಬಂದಿದ್ದಾರೆ ಅಂದರೆ ಅವ್ರಿಗೂ ಅಂದಂಗೆ ಆ ಒಂದು ಅರ್ಥ ಯಾಕಂದರೆ ಜನ ಎಲ್ಲ ನೋಡ್ತಾ ಇರ್ತಾರೆ ಒಬ್ಬ ಶಾಸಕರು ಅಂದಿದ್ದಾರೆ ಅಂದರೆ ಇಡೀ ಚಿಕ್ಕಬಳ್ಳಾಪುರದ ಜನತೆನೇ ಅಂದಂಗೆ ಹಾಗಾಗಿ ತಾವು ಮಾತಾಡಬೇಕಾದ್ರೆ ಯಾಕಂದರೆ ರೇಚಕ ಪೂರಕ ಅಂತೀವಿ ಮಾತು ಒಳಗಡೆಯಿಂದ ಆಚೆ ಬರಬೇಕಾದ್ರೆ ಧನಾತ್ಮಕವಾಗಿ ಮಾತಾಡಬೇಕು ಅಲ್ಲ ಧನಾತ್ಮಕವಾಗಿ ಮಾತಾಡಿದ್ರೆ ವಿಶಾಲವಾಗಿರ್ತದೆ ಅದಕ್ಕೆ ಅರ್ಥ ಇರ್ತದೆ ತಾವು ಇಷ್ಟ ಬಂದಂಗೆಲ್ಲ ಮಾತಾಡಿ ಕಾಂಟ್ರವರ್ಸಿ ಆಗಬೇಡಿ ಯಾಕಂದರೆ ಮತಿ ಭ್ರಮಣೆ ಆಗೈತೇನೋ ನಿಮಗೆ ಗೊತ್ತಾಗ್ತಾ ಇಲ್ಲ ಸಂಸದರಾಗಿದ್ದೀರಾ ನಿಜವಾಗ್ಲೂ ನಿಮ್ಮ ಒಂದು ಹೆಸರಿನ ಮೇಲೆ ಎಲ್ಲ ಆಗಿರೋದು ನೀವೇ ಅಂತ ಇದ್ದರೆ ಯಾವುದಾದ್ರೂ ಒಂದು ಸುಳ್ಳಿನ ಪಕ್ಷ ಅಂದರೆ ಬಿ ಜೆ ಪಿ ಪಕ್ಷ ಮೋಸದ ಪಕ್ಷ ಅಂದರೆ ಜೆ ಡಿ ಎಸ್ ಪಕ್ಷ ಅಂತ ಸುಳ್ಳಿನ ಪಕ್ಷಕ್ಕೆ ನೀವು ಹೋಗಿದ್ದೀರಾ ಮೋಸದ ಪಕ್ಷದಿಂದ ಗೆದ್ದಿದ್ದೀರಾ ಮೋಸದ ಪಕ್ಷ ಏನಾದರೂ ಇಲ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗಿದ್ದಿದ್ರೆ ತಾವು ಸಂಸದರಾಗ್ತಾ ಇರಲಿಲ್ಲ ಸುಧಾಕರ್ ಅವರೇ ಅದನ್ನು ತಾವು ಅರ್ಥ ಮಾಡ್ಕೊಬೇಕು ದಯವಿಟ್ಟು ಉಚ್ಚಾರಣೆ ಮಾಡಬೇಕಾದ್ರೆ ನಾವು ಇನ್ನೊಬ್ಬರಿಗೆ ಮನಸ್ಸಿಗೆ ಆಘಾತ ಆಗೋ ರೀತಿಯಲ್ಲಿ ಮಾತಾಡಬಾರ್ದು ಸುಮಾರು ಒಂದು ಹತ್ತು ವರ್ಷಗಳಿಂದೆ ಈ ನಮ್ಮ ತ್ರಿಬಲ್ ಎಸ್ ಟೆಂಪಲನ್ನು ತಾವು ಹೊಡೆಸಿದ್ರಿ ಯಾಕಂದರೆ ಈಗ ನೀವು ಅಪ್ಪಟ ಶ್ರೀರಾಮ ಭಕ್ತರು ಇದನ್ನೆಲ್ಲ ಹೊಡೆಸಿದ್ರಿ ಏನು ಬಂತು ನಿಮಗೆ ಅವಾಗ ಇದೇ ನಾನು ನಿಮ್ಗೆ ಹೇಳ್ಕೊಟ್ಟಿರೋದು ಈಗ ಎಕ್ಸಾಂಪಲ್ ನಾವು ಹೇಳಬೇಕಾದ್ರೆ ಗುಜರಾತ್ನಲ್ಲಿ ಒಂದು ಸ್ಟೇಡಿಯಂ ಐತೆ ಸ್ಟೇಡಿಯಮ್ಗೆ ಮೋದಿಯವರ ಹೆಸರು ಹೆಸರನ್ನು ಒಂದು ನಾಮಫಲಕವನ್ನು ಹಾಕಿದ್ದಾರೆ ಅವರ ಹೆಸರೇ ಇಕ್ಕಿದ್ದಾರೆ ಒಂದು ಸ್ಟೇಡಿಯಮ್ಗೆ ನೀವು ತುಂಬ ಇಷ್ಟ ಬಿಡೋವರು ನಿಜವಾಗ್ಲೂ ನೀವು ಮಾತಾಡ್ತಾ ಇರ್ತೀರ ನೋಡಿ ಅದೆಲ್ಲಗೋಗ್ತದೆ ಬಿಟ್ಟು ನೀವೇ ಅರ್ಥ ಮಾಡ್ಕೊಬೇಕು ಒಬ್ಬ ಜನಪ್ರತಿನಿಧಿಯನ್ನು ಮಾತಾಡಬೇಕಾದ್ರೆ ವಯಸ್ಸು ಚಿಕ್ಕದೇ ಆಗಿರ್ಬೋದು ಅವರ ಒಂದು ಪೋಸ್ಟ್ಗೆ ಗೌರವ ಕೊಡಬೇಕು ತಾವು ನಾವು ನಿಮ್ಮನ್ನು ಯಾವತ್ತೂ ನಾವು ಆ ಥರ ಮಾತಾಡಲ್ಲ ಯಾಕಂದರೆ ನಿಮಗೂ ಹೆಂಡತಿ ಮಕ್ಕಳು ಇರ್ತಾರೆ ಅವ್ರಿಗೂ ನೋವು ನಿಮ್ಮ ಹೆಂಡತಿ ಮಕ್ಕಳತ್ರ ಹೋಗಿ ಕೂತ್ಕೊಂಡು ಕೇಳಿ ನೀವು ನಾನು ಮಾತಾಡಿರೋ ಪದ ಚೆನ್ನಾಗೈತಾ ಅಂತ ಅವರೇ ಹೇಳ್ತಾರೆ ಬೇರೆಯವ್ರ ಹತ್ರ ಯಾರು ಬೇಡ ಯಾಕಂದರೆ ಯಾರೂ ನಿಮ್ಮ ಹತ್ರ ಇರೋಲ್ಲ ಇವತ್ತಿರೋರು ನಾಳೆ ಇರಲ್ಲ ಯಾಕಂದರೆ ನೀವು ಯಾರಿಗೂ ನ್ಯಾಯ ಕೊಡೋಲ್ಲ ಅದೆಲ್ಲರಿಗೂ ಗೊತ್ತು ನಿಮ್ಮ ಹಿಂದೆ ಇರ್ತಾರಲ್ವಾ ಅವರೆಷ್ಟೋ ಜನ ಬಂದು ನಮ್ಗೆ ರಾತ್ರಿ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ತಾರೆ ಫೋನ್ ಮಾಡಿದ ತಕ್ಷಣ ನಾವು ಅವ್ರಿಗೆ ಯಾವ ರೀತಿ ಆಂಬುಲೆನ್ಸ್ ಬೇಕು ಏನು ಬೇಕು ಅಂತ ನಾವೆಲ್ಲ ಕೆಲಸಗಳು ಮಾಡಿಕೊಡ್ತೀವಿ ಅಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾಯಿದ್ದೀವಿ ದಟ್ ಈಸ್ ಮೈ ಪ್ರದೀಪ್ ಈಶ್ವರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಕೆಳಗಿನ ತೋಟದಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ನಾವು ಇವಾಗ ಗ್ರಾಂಟ್ಸ್ ಹಾಕ್ಸಿದ್ದೀವಿ ನೋಡಿ ಸುಳ್ಳಲ್ಲ ಹೇಳ್ತಾ ಇರೋದು ಇದಕ್ಕೆ ಯಾರು ಹೆಸರು ಇಡಬೇಕು ನೀವೇ ಹೇಳ್ಬಿಡಿ ನಾವೇ ಇಕ್ಬಿಡ್ತೀವಿ ಯಾರು ಸ್ಟ್ಯಾಚ್ಯೂನು ಬೇಡ ಹೆಸ್ರು ಯಾವ ಯಾರು ಹೆಸ್ರು ಇಡಬೇಕು ಹೇಳ್ಬಿಡಿ ನೀವು ಮಾಡಿಲ್ಲ ಈ ಕೆಲಸಗಳು ಇದು ಅಗ್ಲಬುರ್ಗಿ ಪಂಚಾಯಿತಿಗೆ ಬರೋದು ವಿನಾಯಕ ಲೇಔಟ್ ಯಾವ ಪಂಚಾಯತಿಗಳನ್ನ ಬರೋದು ಸದಸ್ಯರೇ ಹಗಲಗುರ್ಕಿ ಪಂಚಾಯತಿಗೆ ಬರೋದು ಮತ ಬರೋದು ಮಾತ್ರ ಮ ಮತ ಹಕ್ಕು ಬರೋದು ಮಾತ್ರ ಮುನ್ಸಿಪಾಲ್ಟಿಗೆ ಅಲ್ಲಿನ ಜನ ಏನಾಗಬೇಕಾಗಿತ್ತೇಳಿ ನೀವು ಮಾಡಿಲ್ಲ ಒಂದು ಲೇಔಟ್ಗೆ ಅಲ್ಲಿ ನಾಯಕ ಜನಾಂಗ ಇದ್ದಾರೆ ಸುಮಾರು ಒಂದು ನಲವತ್ತೈವತ್ತು ಮನೆ ಏನು ಸುಮಾರು ಒಂದು ನೂರು ವರ್ಷದ ಹಿಂದೆ ಊರು ಯಾವ ರೀತಿ ಇದೆ ಆ ರೀತಿ ಆಗಿತ್ತು ನೀವು ಸಿಂಗಪುರ್ ಅಂತ ಹೇಳ್ತಾ ಹೇಳ್ತಾಯಿದ್ರೆ ಅದು ಸಿಂಗಪುರ್ ಇಲ್ಲ ಸುಮಾರು ಒಂದು ಹತ್ತು ಹದಿನೈದು ಕಂಬ ಹಾಕ್ಸಿದ್ದೀವಿ ಮನೆಗಳ ಮೇಲೆ ಹೋಗಿರುವಂಥ ಲೈಟ್ ಕಂಬಗಳೆಲ್ಲ ಹಾಕ್ಸಿದ್ದೀವಿ ಒಂದು ಬೋರ್ ಹಾಕ್ಸಿದ್ದೀವಿ ಈಗ ಸಿ ಸಿ ರಸ್ತೆ ಎರಡು ಕೋಟಿ ಮೂವತ್ತೈದು ಲಕ್ಷ ಹಣ ಅಲ್ಲಿಗೆ ಹಾಕ್ಸಿದ್ದೀವಿ ದಯವಿಟ್ಟು ಅರ್ಥ ಮಾಡ್ಕೊಬೇಕು ನೀವೇನೋ ಹತ್ತು ಐದು ಲಕ್ಷ ಹಾಕಿದ ತಕ್ಷಣ ಹಾಕ್ತಾರೆ ಅಂದ್ಬಿಟ್ಟಲ್ಲ ಬೇಕಾದರೆ ದಾಖಲೆ ಐತೆ ದಾಖಲೆ ನಾವು ದಾಖಲೆ ಹೇಳ್ತಿದ್ದೆ ಯಾವತ್ತೂ ಏನೂ ಮಾತಾಡೋದಿಲ್ಲ ಯಾಕಂದರೆ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು ಅದನ್ನು ತಹಸೀಲ್ದಾರ್ ಮತ್ತು ಕಮಿಷನರ್ ಹೋಗಿ ಅದನ್ನು ತೆರವು ಮಾ ಮಾಡಿಸಿದ್ದಾರೆ ಇನ್ನೆರಡು ಎರಡು ತಿಂಗಳಲ್ಲಿ ಈ ಕಾರ್ಯ ಪದ್ಧತಿ ಆಗ್ತದೆ ಬಂದು ನೋಡ್ಕೊಳ್ಳಿ ಬೇಕಾದರೆ ಅವಾಗ ಹೇಳಿ ಯಾರು ಬೇಕಾದ್ರೆ ನಿಮ್ಮನ್ನೇ ನಿಮ್ಮನ್ನೇ ಕಲಿಸಿ ಟೇಪ್ ಕಟ್ಟಿಂಗ್ ಮಾಡಿಸ್ತೀವಿ ನಾವು ರಾಜಕೀಯ ರಾಜಕಾರಣ ಮಾಡೋದಿಲ್ಲ ದಯವಿಟ್ಟು ಅದನ್ನು ಹಿಂದೆ ತಗೊಬೇಕು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಯೋಚನೆ ಮಾಡಿ